ಹೇ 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 ಲಾ ಲಾ ಲಾ. ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾ ಎಂದರೆ ಬಂದಿದೆ ಯುವ ಶೂರ, ನೀ ಬಂದರೆ ದಿಗ್ವಿಜಯದ ಆರ.
ಎಂ ಎಲ್ ಎ ಸಾಹೇಬರಿಗೆ
ಜಯವಾಗಲಿ. ಸೀತಾಪತಿ ಸೀತಾಪತಿ, ಆ ಶಶಿರ ಕಿವಿಯಲ್ಲೇ ಓದಿದ್ದು ಪ್ಲಾನ್ ಏನಾಯ್ತು?
ಯಪ್ಪ ದನ್ಯಾರ, ನಾವ್ ಹೇಳಿ ಕಳ್ಸಿದ ಅಟ್ಟ ತಡರಿ ಯಪ್ಪ. ಮಂಗ್ಯ ಸುಳ ಮಗ ಆದೀಗ ತಾನಾಟಕ್ ತಾನೆ ಬೆಂಕಿ ಆಯ್ತು, ದಗ ದಗ ಅಂತ ಉರಿಯಾಗದಿಗ್ರಿ.
ಬೆಂಕಿ ಹತ್ತಿ ಉರಿಯಲೇಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಯಲೇಬೇಕು. ಅಂದು ಆ ಬೀರ ನನಗೆ ಮಾತಾಡಿದ್ದು ನೋಡ್ರಿ, ಅವನನ್ನು ಜೀವಂತ ತರಬೇಕು. ಅಂದಾಗ ನನ್ನ ಹೊಟ್ಟೆಯಲ್ಲಿ ಹತ್ತಿದ ಬೆಂಕಿ ಆರುತ್ತದೆ.
ಈಗಲಾದರೂ ಹೇಳಿ ಗೌಡ್ರೆ, ನಿಮ್ಮ ತೀರ್ಮಾನವೇ ನನ್ನ ತೀರ್ಮಾನ. ಅವನು ಅವನು ಎಷ್ಟೇ ಬಲಶಾಲಿನಾದರೂ ಸರಿ, ಅವನನ್ನು ದರದರನೆ ಎಳೆದು ತಂದು ಈ ನಿಮ್ಮ ಪವಿತ್ರ ಪಾದಕ್ಕೆ ಕಡಿದು ಹಾಕುವುದೇ ನನ್ನ ಕೆಲಸ.
ಲೇ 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 ತಮ್ಮ, ಜರ ಶಾಂತ್ರಲ್ಲ ನೀನ. ಈಗ ಆದೀಗ ತನ್ನಾಟಕ್ ತಾನ ಬೆಂಕಿ ಐತೆ, ದಗ ದಗ ಉರಿಯಾಗದೀಗ. ಸುಮ್ಮ ನಿನ್ನ ಕೈ ಕಡ್ದಾಗ ರಕ್ತ ಮಕ್ಕಳು ಸುಮ್ಮ ಜರ.
ಹಿಂದೆ ಮುಂದೆ ನೋ ಮಾತು ನಿಲ್ಲಿಸಿಬಿಡು ಸೀತಾಪತಿ. ಈ ವೀರಗೌಡನ ಕಣ್ಣು ಇಟ್ಟಿದ್ದ ನನ್ನ ಮೇಲೆ ಕೈ ತೆಗೆದುಕೊಳ್ಳದೆ ಬಿಡಲಾರೆ. ಅವನು ಎತ್ತರದ ಮಾಮನದ ಕೋಗಿಲೆ, ಆ ಹಾಡುವ ಕೋಗಿಲೆ ಕಂಠವನ್ನು ಕತ್ತರಿಸಲಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಾನೊಂದು ಸಲ ವಿಧಾನಸಭೆಯಲ್ಲಿ ಗೊಣಗಿದರೆ ಇಡೀ ಸದನವೇ ನಡುಗುತ್ತದೆ. ನಾನೊಂದು ಸಲ ರಸ್ತೆಯಲ್ಲಿ ನಡೆದರೆ ಇಡೀ ಗಂಡು ಹೆಣ್ಣು ಸದರಿ ಸಾಲಾಗಿ ನಿಂತು ಕೈ ಮುಗಿದು ಹಿಂದೆ ಸರಿಯುತ್ತಾರೆ. ಅಂದಾಗ ಸೀತಾ, ಆ ಶಶಿಯನ್ನು ಬೇಗ ಹಾಕಿಸೋ ಕೋತ.
ಯಪ್ಪ ದನ್ಯಾರ, ಯಪ್ಪ ದನ್ಯಾರ, ಅವ ರೆಡಿನ ಅದಾನ್ರಿ ಯಪ್ಪ. ನೀವು ನಿಮ್ಮ ತಂಗಿ ಹೇಳಕ್ ತಯಾರಿಲ್ರಿ ಯಪ್ಪ. ಎಲ್ಲ ಅಂಜಿದ್ರೆ ಇಟ್ಕೋ ಲಗ್ನ ಯೋಗನ ಹೋದ್ರಿ ಯಪ್ಪ.
ಹೌದು, ಅದನ್ನು ಇವತ್ತಾದರೂ ಕೆಲಸ ಮಾಡುತ್ತೇನೆ.
ನೀವು ಅದನ್ನ ಮಾಡಿದರೆ ಆ ಶಶಿನನ್ನು ಇವತ್ತೇ ಕರೆ ತರ್ತೀನಿ ಗೌಡ್ರೆ.
ಶಿಸ್ತಾಗಿ ವಾಲ ಉಳ್ಸಬಿಡು ನಡಿನ.
ಇರಬೇಕು ನಿನ್ನಂತ ಕಳ್ಳರಿಗೆ.
ಇದ ಈ ಸೀತಾಪತಿ ಕೆಟ್ಟ ಕಾರ್ಬಾರ್ರಿ ಯಪ್ಪ. ಬರ್ರಿ, ಹೋಗೋಣ ಬರ್ರಿ.
ಆಹಾ, ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದಾನಲ್ಲ ಈ ವಧುವನ್ನು. ಹಿಂದಿನ ಇತಿಹಾಸದಲ್ಲಿ ರಾಜ ಮಹಾರಾಜರ ಚಿತ್ರವು ತುಂಬಾ ಚೆನ್ನಾಗಿದೆ. ಇದನ್ನು ನಿರ್ಮಿಸಿದ ಆ ಕಲೆಗಾರ ಎಂತಹ ಚತುರ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ವರ್ಣಿಸುತ್ತಿದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ವರ್ಣಿಸುತ್ತಿದೆ.
ಹೇ ಹೇ ಹೇ
ವಾವ್, ಇವ್ಯಾವ ಕೋಗಿಲೆ ಕೂಕು ಎಂದು ಕೂಗಿ ಹಾಡ್ತಿದೆಯಲ್ಲ? ಏನು ಮೈಮಾಟ, ಏನು ಸೌಂದರ್ಯ, ಹುಚ್ಚತ್ತೋಗಿದೆ ಈ ನನ್ನ ಮನೆ. ಓಹೋ, ವೀರಣ್ಣಗೌಡನ ತಂಗಿ ಮಹಾಲಕ್ಷ್ಮಿ. ಲಕ್ಷ್ಮಿ ಅವರೇ,
ಯಾರವರು?
ಹೆದರಬೇಡ, ನಾನು ನಿಮ್ಮ ತಂದೆಯ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ನೀವೇಕೆ ಇಲ್ಲಿಗೆ ಬಂದಿದ್ದೀರಾ?
ಪಾಪ, ನಿತ್ಯ ಪಂಜರದಲ್ಲಿ ಇರ್ಬೇಕಾದಾಗಿದೆ, ಇಂದು ಬೀದಿಗೆ ಹಾರಲು ಬಂದಿದೆಯಲ್ಲ, ಯಾವುದಾದರೂ ತುಂಬಿ ಚುಂಬಿಸಿ ತಂದು ರಕ್ಷಣೆ ಕೊಡಲು ಬಂದರೆ.
ಏ ಮೂರ್ಖ, ನಾನು ಯಾರು ಗೊತ್ತಾ? ಈ ಊರ ಕೋಟ್ಯಾಧೀಶ್ವರ ಎಂ ಎಲ್ ಎ ವೀರಣ್ಣಗೌಡರ ತಂಗಿ ನಾನು. ನನ್ನ ಕೊರಳಿಗೆ ತಾಳಿ ಕಟ್ಟಿನಂತ ಹೇಳ್ತಾ ಇದ್ದಿಲ್ಲ, ಅದು ನಿನ್ನ ಭ್ರಮೆ ಅಂತ ಕಾಣುತ್ತೆ.
ಭ್ರಮೆ! ಏ ಲಕ್ಷ್ಮಿ, ಅನೇಕ ಹೆಣ್ಣನ್ನು ಸೃಷ್ಟಿಸಬಲ್ಲವರಿಗೆ ಭ್ರಮೆ. ಏ ಲಕ್ಷ್ಮಿ, ನೀನು ಯಾವ ಕೋಟ್ಯಾಧೀಶರ ಮಗಳಾಗಿರೋ ಇಲ್ಲ ಎಂ ಎಲ್ ಎ ತಂಗಿಯೇ ಆಗಿರೋ, ಅವರ ಆಟ ನನ್ನ ಮುಂದೆ ನಡೆದಿಲ್ಲ. ಸುಮ್ಮನೆ ಕೊಟ್ಟು ಬಿಡು ಈ ನಿನ್ನ ಕೊರಳೆಯನ್ನು. ಕಟ್ಟಿಬಿಡುವೆ ನಿನ್ನ ಕೊರಳಿಗೆ ಕರಿಮಣಿ ಸರವನ್ನು.
ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವವಿಲ್ಲದ ಮದುವೆ ಮಸಣಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡುವೆ ಸಂಸಾರ ಸೋತು ಬಿದ್ದ ಲೋಹಕ್ಕೆ ಸಮಾನ. ಮಿಸ್ಟರ್ ಮನೋಹರ, ನೀನು ಕಟ್ಟು ನಿನ್ನ ಧರ್ಮದ ತಾಳಿ ನೇಣ ಹಗ್ಗಕ್ಕೆ ಸಮಾನ. ಸರಿ ಹಿಂದಕ್ಕೆ.
ನಾನು ಕಟ್ಟುವ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಂದ ಮದುವೆ ಮಧುರಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ನಾನು ತಲೆ ಕೆಟ್ಟು ನಿಂತರೆ ನಿನ್ನ ಶೀಲವನ್ನು ಸುಡಲಾರದೆ ಬಿಡಲಾರೆ.
ಏಯ್, ದೋಷ ನಿಂತು ಮಾತಾಡೋ ದುರಾತ್ಮ. ಹೆಣ್ಣೊಂದು ಭೋಗದ ವಸ್ತು ಅಂತ ನೀನು ತಿಳ್ಕೊಂಡಿದ್ರೆ ಇವತ್ತೇ ನಿನ್ನ ಕೊರಳನ್ನು ಕೊಯ್ಯುವ ತುರ್ಕಿ ನಾನಾಗಬೇಕಾಗುತ್ತೆ. ಬಲಿ ಎಚ್ಚರವಿರಲಿ.
ಏ ಎಚ್ಚರ! ನನಗೆ ಎಚ್ಚರತೆಯ ಬಂದರಲ್ಲಿ ಇಲ್ಲಿ ಕೇಳು ನಿನ್ನ ದುರ್ಗಾ ಶಕ್ತಿಯ ಕತೆ. ಕಾಲೇಜಿಗೆ ಹೋಗಿ ಬರ್ತಂತೆ ಹೇಳಿ ಮಿಂಡನ ಜೊತೆ ಪಾರ್ಕ್ನಲ್ಲಿ ಬಿದ್ದು ಬರುವ ಹಾದರ ಶಿವ, ಈ ನಿನ್ನ ಹಾಳಾದ ಸಮಾಜದಲ್ಲಿ ಮದುವೆಕ್ಕಿಂತ ಮುಂಚೆ ಗರ್ಭಧಾರಣೆ ಮಾಡಿ ನಾನೇ ಗರತಿ ಎಂದು ಬಾಳುವ ಬಂಡರಂಡರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಏ ಲಕ್ಷ್ಮಿ, ಸುಮ್ಮನೆ ಅಲ್ಲ ಸಲ್ಲದ ಮಾತುಗಳನ್ನಾಡಿ ನನ್ನನ್ನು ರೊಚ್ಚಿಗೆಬ್ಬಿಸಬೇಡ. ನಾನು ರೊಚ್ಚಿಗೆದ್ದು ನಿಂತರೆ ನಿನ್ನ ಶೀಲವನ್ನು ತಿಂದು ನಿನದೇ ಆದ ಒಂದು ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ಎಚ್ಚರ!
ಓಹೋ, ಇದು ನಿನ್ನ ನಿರ್ಧಾರವೇನು?
ನಿರ್ಧಾರ ಅಲ್ಲ ಲಕ್ಷ್ಮಿ, ಎಂದು ನಿಮ್ಮ ತಂದೆಯ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಎಂಡಿಯಾಗಿ ಬಂದನು, ಅಂದಿನಿಂದ ನಿನ್ನನ್ನು ಹೃದಯದಲ್ಲಿ ಇಟ್ಟುಕೊಂಡು ಜೀವಿಸುತ್ತಿದ್ದೇನೆ. ಪ್ಲೀಸ್ ಕಿತ್ತಸಬೇಡ ಈ ನನ್ನ ಪ್ರೀತಿಯನ್ನು.
ಒಂದು ವೇಳೆ ಅದನ್ನ ಕಿತ್ತು ಎಸೆದ್ರೆ?
ಸತ್ಯ ಸುಲಭವಾಗಿರುವಂತಹ ಈ ನಿನ್ನ ಶೀಲವನ್ನು ಬಹಳ ಸಿಪ್ಪತರ ಬಿಸಾಕುವೆ ಈ ನಿನ್ನ ಹಾಳಾದ ಸಮಾಜದ ಮುಂದೆ.
ಏ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದರಿ ನನ್ನ ಶೀಲ ಅರ್ಪಿಸೋದಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿಲ್ಲ. ಈ ನಾಡನ್ನೇ ಅಲ್ಲ, ನಾಡ ಗೌಡರ ಮಗಳಿದ್ದೇನೆ. ಒಂದು ವೇಳೆ ನನ್ನನ್ನು ಮುಟ್ಟಕ್ಕಿರ್ತೀನಂದ್ರೆ ಬಾರು, ಗಂಡಸನಾಗಿ ಮುಂದಕ್ಕೆ.
ನನಗೆ ಗಂಡಸರ ಸಾರಥಿಯ ಹುಚ್ಚರಂಡೆ, ನಿನ್ನನ್ನು ಇಲ್ಲಿಯ ತನಕ ಮಾತನಾಡಿದ್ದೆ ತಪ್ಪಿಟ್ಟು ತಪ್ಪು ನಿಂದು. ಇನ್ನು ಮುಂದೆ ನಿನ್ನ ಬಿಡಬಾರದು. ಏ ಬಾರೇ ಬಾ.
ಹೇ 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 ಲಾ ಲಾ ಹೇ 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 ಲಾ ಲಾ. ಯಾರೇ ನೀ ಯಾರೇ ನೀಗ ಬಾರೇ, ನಾನಿನ್ನ ಯಾಕೈಸರಿ. ಕಣ್ಣಲ್ಲೂ ನೀನೇನೆ, ಮನದಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ ಕಾಣುವೆ. ಕಣ್ಣಲ್ಲೂ ನೀನೇನೆ, ಮನದಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ.
ಕುಲಕಂಟಕ ಮನೋಹರ, ಕೈ ಬಿಡಲೇ ನಿರಪರಾಧಿ ಹೆಣ್ಣನ್ನು.
ಏ ನನ್ನ ಸವಾಲಿನಲ್ಲಿ ಯಾವ ಪಡೆದು ಬಂದಿರೋನು ನೀನಾನು
ಏಯ್! ವೀರ ಆರ ವೀರನಾರರ ಕರುತು ತನಗೆ ಧಕ್ಕಿ ತರುವ ಕುರಿಗಾರ ವೀರ. ಏಯ್! ಆ ಕ್ರಾಂತಿ ವೀರನ ವಂಶದ ಸೂರ
ಶೂರ. ಏ ವೀರ್ಯ, ಸತ್ತು ಹೋದವರ ಹೆಸರು ಕೊಂಡು ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ನನ್ನನ್ನು ಎದುರು ಹಾಕಿಕೊಂಡವರನ್ನು ಯಾವನು ಜೀವಂತವಾಗಿ ಬಿಟ್ಟಿಲ್ಲ. ಸುಮ್ಮನೆ ಕೈ ಬಿಟ್ಟು ಬಿಡು ಇವಳನ್ನು.
ನಿನ್ನಂತ ಕಚಡಾರವನಿಗೆ ಹೆದರಿ ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಸಿಲುಕಿಸಿದ ಹೋಗಕ್ಕೆ ನಾನೇನು ಹೇಳಿ ರಕ್ತಕ್ಕೆ ಹುಟ್ಟಿದವನಲ್ಲ.
ಬೇಡ ಬೀರ ಬೇಡ, ನನ್ನೊಡನೆ ಕಾದಾಡಿ ಸೇರಿಟ್ಟುಕೊಳ್ಳಬೇಡ. ಇದು ಸೇರಿಟ್ಟ ಸರ್ಪ.
ನೀನು ಸೇಡಿಟ್ಟ ಸರ್ಪವಾದರೆ ಅದನ್ನು ಎತ್ತಿ ಗರ ಗರನೆಂದು ಸಾಕಿ ನೆಲಕ್ಕೆ ಒಗೆಯುವ ಗರಡಿದ್ದೇನೆ. ಅದಕ್ಕೆ ಹೆಚ್ಚು ಚೀರಿದರೆ ಸಿಕ್ಕಂತೆ ಹೆಂಡ ಕುರಿ ಹಾಲು ಕುಡಿದು ನಿನ್ನ ಗುದ್ದುವ ಟಗರಿದ್ದೇನೆ ಮಗಳೇ ಜಾಕೆ.
ಟಗರು. ಏ ವೀರ, ಇದು ಕುರಿ ಹಾಲು ಕುಡಿಯೋರೆಂದು ಟಗರಾಗಲು ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗಲಿ, ಮುಂದೆ ನೋಡುವಂತೆ ಈ ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಹೇಗೆ ಬೀಳುತ್ತದೆ ಅಂತ ಬರ್ತೀನಿ. ಏ ಲಕ್ಷ್ಮಿ, ಏ ಟೈಲರ್, ಹಮ್ ಪಿಕ್ಚರ್ ಬಾಕಿ ಹೈ.
ಹೋಗಲ ಹೋಗು, ನಿನ್ನಂತವಕ್ಕೆ ಹೆದರವನಲ್ಲ ಈ ಬೀರ. ಇರಲಿ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲೇ ಬರಬಾರದು.
ನೋಡಿ, ನಾನು ಇವರು ಎಂ ಎಲ್ ಎ ವೀರನಗೌಡರ ತಂಗಿ. ನಾನು ಈ ಕುತ್ತಿನಿಂದ ಪಾರು ಮಾಡಿದ ನಿಮ್ಗೆ ಶರಣು ಶರಣಾರ್ಥಿ.
ಓಹೋ, ಪಂಜರದಲ್ಲಿಟ್ಟ ಸಾಕಿದ ಗಿಣಿಗೆ ನಿನಗೆ ಈ ಪರಿಸ್ಥಿತಿಯೇ? ಇರಲಿ, ಹೋಗಿ ಬಿಡು ಮನೆ ಕಡೆಗೆ.
ನಿಂತ್ಕೊಳ್ತೀರಾ? ಈ ನಿಮ್ಮ ಶೂರ ಧೀರತನಕ್ಕೆ ನಾನು ಮನಸ್ಸೋತಾಗಿದ್ದೇನೆ. ಅದಕ್ಕೆ ನನ್ನ ಕೊರಳಿಗೆ ತಾಳಿ ಕಟ್ಟುವ ಗಂಡ ನೀವಾಗಬೇಕೆಂದು ನಿಮ್ಮ ಪಾದ ಹಿಡಿದು ಬೇಡ್ಕೊಳ್ಳು.
ಎದ್ದೇಳಮ್ಮ, ಛೇ ಛೇ, ಎದ್ದೇಳಮ್ಮ, ಇದು ಎಂಥ ನಿರ್ಧಾರ ನಿನ್ನದು? ನಿನ್ನ ತಂದೆ ಮೊದಲೇ ನನ್ನ ಕಡೆ ಹೋಗಿ, ಅದರಲ್ಲಿ ನೀನು ಬಹಳ ಬಹಳ ಸಾಲಿ ಕಲಿತೈಕಿ. ನಾನು ಸಾಲಿ ಕಲಿದ ಕುರಿಯ ಕಾಯುವ ಶತದಡ್ಡ. ಅಂತದರಲ್ಲಿ ಹೆಬ್ಬಟ್ಟು ನನಗೆ ನಿನಗೂ ಎಲ್ಲಿ ಹೊಂದಾಣಿಕೆ ಆಗಬೇಕು? ಹಿಂದೆ ತೆಗೆದುಕೋ ನಿನ್ನ ಮಾತವನ್ನು.
ವೀರ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕೈ ನೀವು ನನ್ನ ತಂಗಿ ಆದ್ರೇನು, ಪ್ರೀತಿಗಿಂತ ಯಾವ ವಸ್ತು ಇಲ್ಲ. ನಿಮ್ಮ ಮಡದಿ ಆಗಿ ನಿಮ್ಮ ಕುರಿಮರಿಗಳನ್ನು ನಾನು ಸಾಕ್ತೀನಿ. ದಯವಿಟ್ಟು ನನ್ನ ಆಣೆ ನನ್ನ ಕೈ ಬಿಡಬೇಡಿ.
ಅಯ್ಯೋ ಶಿವ ಶಿವ, ಆಣಿ ಪರಮಾಣ ಮಾಡಿ ನನ್ನ ಸಿಲುಕಿಸಿ ಬಿಟ್ಟಿಯಾ? ಅಯ್ಯೋ ವೀರೇಶ, ಈಗೇನು ಮಾಡಿಲ್ಲಪ್ಪ? ಈ ವಿಷಯವನ್ನು ನನ್ನ ಅಣ್ಣನಿಗೆ ಹೇಗೆ ಹೇಳಲಪ್ಪ? ನನ್ನ ಅಣ್ಣನಿಗೆ ಹೇಗೆ ಹೇಳಲಿ? ಇದು ಒಳ್ಳೆ ಆ ಕವಿರತ್ನ ಕಾಳಿದಾಸರ ಕಥೆಯಂತ ಆಯ್ತಲ್ಲ ಈ ನನ್ನ ಬಾಳು.
ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿ ರತ್ನನನ್ನಾಗಿ ಮಾಡಿದ್ಲು. ಇವತ್ತು ನಿಮ್ಮ ಹೆಂಡತಿ ಆದ ನಾಡು ಇಡೀ ನಾಡಿಗೆ ರಾಜನ್ನಾಗಿ ಮಾಡ್ತೀನಿ. ದಯವಿಟ್ಟು ನನ್ನ ಮಾತು ಒಪ್ಕೊಳ್ಳಿ.
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೇ ಆಯ್ತು. ಆದ್ರೆ ಮದುವೆ ಮಾತ್ರ ನನ್ನ ಅಣ್ಣನ ಕೇಳೇ ಆಗೋದು.
ನನ್ನ ಆಣೆ, ನಿಮ್ಮ ಆಣೆ, ಈ ವನ ದೇವತೆಯ ಮೇಲಾಣೆ, ಈ ಮಾತಿಗೆ ನನ್ನ ಒಪ್ಪಿಗೆ ಇದೆ. ಹಾಗಾದ್ರೆ ಇದೇ ಸಮಯದಲ್ಲಿ ಹಾಡಿತೀನಿ ನೋಡಿ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿದೆ, ನಿನ್ನ ಎದೆಗಳ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರವಾಗಿ ಬಾಮಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಛಾಯೆ. ಹೇ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಬಗೆ ಬಾಮಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ. ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ, ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಕೇಳದೆ, ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ. ಸಂಜೆಯ ಕೆನ್ನೆಯ ಮೇಲೂ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂದಾಟವ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿವೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿವೆ.
ಹೇ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರವಾಗಿ ಬಾಮಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ.
ಸೋಬಾನೆಯ ಕಣ್ಣಾರೆ ನೀನು ಮಾಡಿದೆ. ಸೌಗಂಧದ ಸುಡಿಯಾಗಿನಿ ನನ್ನೆದೆಗೆ ಬೇಲಿ ಹಾಕಿದೆ. ಕೆನ್ನೆಯ ಮೇಲೆ ಒಂದು ನಾಡಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಬಾರದ ತುಂಗಾಟವ.
ಸುಂದರವಾದ ಸೂಗಿಗಳೆಲ್ಲ ಮುಖನ ಮುಟ್ಟಿದೆ, ಬಣ್ಣಿಸುವಂತ ರೂಪಕವೆಲ್ಲ ತಾನೇ ಸೋಲುತ್ತಿವೆ.
ಹೇ ಮಂದಹಾಸ ಆನರುಮೆಯ ಶ್ರಾವಣ ಮಾಸ.
ಬನ್ನಿ ಬೀರ, ಹೋಗೋಣ.
ಆಯ್ತು ಬಾ, ನಿಮ್ಮ ಮನೆಗೆ ಬಿಟ್ಟು ಬರುತ್ತೇನೆ.